ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. P K L season ten ರಸದೌತಣ ಮತ್ತೆ ಶುರು ಆಗ್ತಾ ಇದೆ ಗುರು. ಇದು ಕೊನೆ ಯಾವ ವೀಕ್ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಪಿ ಕೆ ಎಲ್ ಸೀಸನ್ ನ ಕೊನೆಯ ಡೇಸ್ಗಳು ಕ್ಷಣಗಣನೆ ಮುಗಿಯೋದಿಕ್ಕೆ ಬಂದಿದೆ. ಸೊ ಯಾರನ್ನೂ ಕೂಡ ಮಿಸ್ ಮಾಡ್ಕೋಬೇಡಿ. ಎಲಿಮಿನೇಟರ್ ಒನ್ ಮ್ಯಾಚ್ ಇವತ್ತ ಇದೆ. ಮೊದಲನೇ ಮ್ಯಾಚ್ ಏನೇ ಬರ್ತಾ ಇರೋದು Dabang Delhi K C versus Patna Pirates. ಯಾರು ಗೆಲ್ತಾರೆ ಈ ಮ್ಯಾಚ್ ನಲ್ಲಿ? ಧೂಳೆಬ್ಬರಿಸುವಂತವರು ಯಾರು? ಮೊದಲನೇ ಮ್ಯಾಚ್ ಅನ್ನು ಗೆದ್ದು ಯಾರು ಸೆಮಿಫೈನಲ್ಗೆ ಎಂಟ್ರಿ ಕೊಡ್ತಾರೆ? ಸೊ ಇದು ಸೆಮಿಫೈನಲ್ ಮ್ಯಾಚ್ ಅಲ್ಲ, ಇದು ಎಲಿಮಿನೇಟರ್ ಮ್ಯಾಚ್. ಸೊ ಈ ಮ್ಯಾಚ್ ನಲ್ಲಿ ಯಾರು ಗೆಲ್ತಾರೆ ಅನ್ನೋದೇನೆ ಸಾಕಷ್ಟು ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. Dabang Delhi K C versus Patna Pirates ತಂಡದ ನೋಡೋದಾದ್ರೆ ದಬಾಂಗ್ ಡೆಲ್ಲಿ ಕೆಸಿ ಸಂಪೂರ್ಣವಾಗಿ ಡಿಸೈಡ್ ಆಗುತ್ತೆ Ashu Malik ಯಾವ ರೀತಿ ರೈಡ್ ಮಾಡ್ತಾರೆ ಅನ್ನೋದ್ರ ಮೇಲೆ. ಸೊ ದಬಾಂಗ್ ಡೆಲ್ಲಿ ಕೆಸಿಯಲ್ಲಿ ಏನಾದ್ರೂ Ashu Malik ಅವರು ಚೆನ್ನಾಗಿ ರೈಡ್ ಮಾಡಿದ್ರು ಅಂತ ಆದ್ರೆ ಈ ಮ್ಯಾಚ್ ನ ಖಂಡಿತವಾಗೂ Ashu Malik Dabang Delhi ಕೆಸಿ ಸೆಮಿಫೈನಲ್ಗೆ ಹೋಗುತ್ತೆ ಗುರು. ಬಟ್ ಸೆಕೆಂಡ್ ಮ್ಯಾಚ್ ನಲ್ಲಿ, ಬಟ್ ಫಸ್ಟ್ ಮ್ಯಾಚ್ ನಲ್ಲೇ ನೋಡೋದಾದ್ರೆ patna pirates ತಂಡದಲ್ಲಿ Sachin, ಮಂಜಿತ್ ಅಂತ ಬಿಗ್ ಬಿಗ್ ಪ್ಲೇಯರ್ಸ್ ಗಳಿದ್ದಾರೆ. Sachin ಅವ್ರನ್ನ ಯಾವ ರೀತಿ ಕಟ್ಟಾಕ್ತಾರೆ, ರಾಕೇಶ್ ಅವ್ರನ್ನ ಯಾವ ರೀತಿ ಸ್ಟಾಪ್ ಮಾಡ್ತಾರೆ ಅನ್ನೋದೇನೆ ಇಲ್ಲಿ ಒಂದು ದೊಡ್ಡ ಪ್ರಶ್ನೆ ಆಗಿ ಕಾಡ್ತಾ ಇದೆ ಎಲ್ರಿಗೂ ಅಂತ ಹೇಳ್ಬಹುದು. ಬಟ್ ಕಾದ್ ನೋಡ್ಬೇಕು ಗುರು. ನಿಮ್ಗೇನ್ ಅನ್ಸುತ್ತೆ ಈ Dabang Delhi K C versus Patna Pirates ಯಾವ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಡಬಹುದು? ಸೊ ಎಲಿಮಿನೇಟರ್ ಒನ್ ಮ್ಯಾಚ್ ಇರೋದು ಇವತ್ತು ಇಪ್ಪತ್ತ ಆರನೇ ತಾರೀಕು, ಅಂದ್ರೆ ಮಂಗಳವಾರ ಅಲ್ಲ ಗುರು, ಇವತ್ತು ಸೋಮವಾರ ಸಂಜೆ ಏಳು ಮೂವತ್ತಕ್ಕೆ. ಯಾರು ಕೂಡ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಲೇಬೇಡಿ. ನಡೀತಾ ಇರೋದು J M C Balayogi sports complex, Gachibowli, ಹೈದರಾಬಾದ್ನಲ್ಲಿ. So ಇದನ್ನು ನೀವೇನಾದರೂ ಟಿವಿಲಿ ನೋಡಬೇಕು ಅಂತ ಇಷ್ಟಪಟ್ಟರೆ ಸ್ಟಾರ್ ಸ್ಪೋರ್ಟ್ಸ್ ಕನ್ನಡದಲ್ಲಿ ಲಭ್ಯ ಇರುತ್ತೆ. ಮತ್ತೆ hot star, Disney plus hot ಸ್ಟಾರ್ನಲ್ಲೂ ಕೂಡ ನೀವು ಮೊಬೈಲ್ನಲ್ಲೂ ಕೂಡ ಎಲ್ಲಿದ್ರು ನೋಡ್ಬೋದು. ನೀವೇನಾದರೂ ಟಿಕೆಟ್ನ ಬುಕ್ ಮಾಡಬೇಕು ಅಂತಂದರೆ ಬುಕ್ ಮೈ ಶೋನಲ್ಲಿ ಟಿಕೆಟ್ನ ನೀವು ಬುಕ್ ಮಾಡ್ಕೋಬಹುದು. ಬಟ್ ಈ ಎರಡು ಟೀಮ್ಗಳಲ್ಲಿ ನನ್ನ ಪ್ರಕಾರ ಗೆಲ್ಲೋದು ಯಾವ ತಂಡ ಅಂತ ಅನ್ಸೋದಾದ್ರೆ ಖಂಡಿತ Ashu Malik ಟೀಮ್ಗೆ ಒಂದು ಚಾನ್ಸ್ ಜಾಸ್ತಿ ಇದೆ. ಯಾಕೆಂದ್ರೆ Ashu Malik ಸೂಪರ್ ಆಗಿ ರೈಡ್ ಮಾಡ್ತಾ ಇದ್ದಾರೆ ದಬಾಂಗ್ ಡೆಲ್ಲಿ ಕೆ ಸಿ ಅವ್ರನ್ನ. ಡಿಫೆನ್ಸ್ ಕೂಡ ಚೆನ್ನಾಗಿ ವರ್ಕ್ ಆಗ್ತಾ ಇದೆ. ಬಟ್ patna pirates ಕಡೆ ಎಲ್ಲೋ ಒಂದ್ ಕಡೆ ಹಾಗೆ ಹೀಗೆ ಏರಿಳಿತ ಆಗ್ತಾ ಇರೋ ಕಾರಣ ಎಲ್ಲೋ ಒಂದ್ ಕಡೆ ಟಕ್ಕರ್ ಕೊಡಬಹುದು ದಬಾಂಗ್ ಡೆಲ್ಲಿ ಕೆ ಸಿ ತಂಡಕ್ಕೆ patna pirates ತಂಡ ಅಂತಾನು ಕೂಡ ಅನ್ನಿಸ್ತಾ ಇದೆ ಗುರು. So totally over all score ನೋಡೋದಾದ್ರೆ ಏಯ್ಟಿ ಟ್ವೆಂಟಿ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಂಬತ್ತು ಪರ್ಸೆಂಟ್ ದಬಾಂಗ್ ಡೆಲ್ಲಿ ಕೆ ಸಿ ತಂಡ ತಗೊಂಡ್ರೆ ಇನ್ನು ಇಪ್ಪತ್ತು ಪರ್ಸೆಂಟ್ ಗೆಲ್ಲೋ ಚಾನ್ಸಸ್ ಇರೋದು patna pirates ತಂಡಕ್ಕೆ. ಸೊ ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಗೆಲ್ಲೋದು ಯಾರು ಸೊ ಅನ್ನೋದನ್ನ ಕಮೆಂಟ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ಗೆ ಕಾಯ್ತಾ ಇರಿ. ಅಲ್ಲಿವರೆಗೂ tata, bye bye, see you.